ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ 11 ನಿನ್ನೆಗೆ ಮುಕ್ತಾಯ ಆಯಿತು. ಬಿಗ್ ಬಾಸ್ ಸೀಸನ್ 11ರ ವಿನ್ನರ್ ಆಗಿ ಹನುಮಂತ ಲಂಬಾಣಿ ಅವರು ವಿನ್ ಆದರು ಅಂತ ಹೇಳ್ಬೋದು. ಇದು ಕರ್ನಾಟಕದ ಜನತೆ ಖುಷಿಪಟ್ಟ ಒಂದು ಸುದ್ದಿ ಅಂತ ಹೇಳ್ಬೋದು ಬಿಗ್ ಬಾಸ್ನಲ್ಲಿ. ಯಾಕಪ್ಪ ಅಂದರೆ ತ್ರಿವಿಕ್ರಮ್ ವಿನ್ ಆಗ್ತಾರೆ ಅಂತ ಎಲ್ಲರೂ ಎಕ್ಸ್ಪೆಕ್ಟೇಷನ್ ಮಾಡಿದರು. ಅಂದರೆ ಬಿಗ್ ಬಾಸ್ ವೋಟಿಂಗ್ನ ಪ್ರಕಾರ ವಿನ್ ಮಾಡಲ್ಲ, ಇಲ್ಲೂ ಕೂಡ ಮೋಸ ಮಾಡ್ತಾರೆ ಅಂತ ಎಲ್ಲಾದರೂ ಕೂಡ ನಿನ್ನೆ ಅದೊಂದು ಮಾತು ಆಡಿದ್ರು. ಅದೇ ರೀತಿ ಆಗತ್ತೆ ಅಂತಲೂ ಕೂಡ ನ್ಯೂಸ್ ಇತ್ತು. ಅದೇ ರೀತಿ ಒಂದು ಸುಳ್ಳು ಮಾಹಿತಿನೂ ಕೂಡ ಬಂದಿತ್ತು, ತ್ರಿವಿಕ್ರಮ್ ವಿನ್ ಆಗಿದ್ದಾರೆ ಅಂತ. ಆದರೆ ಇವಾಗ ಹನುಮಂತವರು ವಿನ್ ಆಗಿದ್ದಾರೆ. ಈಗ ಮೇನ್ ಟಾಪಿಕ್ಕಿಗೆ ಬರೋದ್ರೆ, ಹನುಮಂತ ಅವರು ಇಷ್ಟು ದಿವಸ ಅಂದರೆ 90 ದಿನಗಳ ಕಾಲ ಅವರು ಬಿಗ್ ಬಾಸ್ ಮನೆಯಲ್ಲಿ ಇದ್ದರು ಅಂತ ಹೇಳ್ಬೋದು. 3 ವಾರ ಅಂದರೆ ಲಾಯರ್ ಜಗದೀಶ್ ಮತ್ತು ರಂಜಿತ್ ಅವರು ಒಂದಿಷ್ಟು ಹೊಡೆದಾಟ ಆಗಿ ಆ ವಾರ ಮನೆಯಿಂದ ಹೊರಗೆ ಹೋದ್ಮೇಲೆ ನೆಕ್ಸ್ಟ್ ಸೋಮವಾರದ ಎಪಿಸೋಡಲ್ಲಿ ಈಗ ಎಂಟ್ರಿ ಕೊಟ್ಟಿದ್ದು ನಮ್ಮ ಹನುಮಂತ ಲಂಬಾಣಿ ಅವರು ಅಂತ ಹೇಳ್ಬೋದು. ಇವರು ಬಂದು ಈಗಾಗಲೇ 90 ದಿನಗಳ ಮೇಲೆ ಆಗಿದೆ ಅಂತ ಹೇಳ್ಬೋದು. ಇವರು ಈಗ ಎಷ್ಟು ದುಡಿದಿದ್ದಾರೆ ಈ ಬಿಗ್ ಬಾಸ್ ಮನೆಯಲ್ಲಿ 90 ದಿನಗಳ ಕಾಲ ಅನ್ನೋದನ್ನ ನಿಮಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಬಿಗ್ ಬಾಸ್ ಮನೆಯಲ್ಲಿ ಇವರು ವಿನ್ನರ್ ಆಗಿದ್ದಕ್ಕೆ 50 ಲಕ್ಷ ಸಿಕ್ತು. ಅದೇ ರೀತಿ ಇವರಿಗೆ ಡೈಲಿ ಸಂಬಳ ಎಷ್ಟಿತ್ತು, ಅದೇ ರೀತಿ ಅವರು ಇಲ್ಲಿಯವರೆಗೆ ಎಷ್ಟು ದುಡ್ಡು ಮಾಡಿದ್ದಾರೆ ಅನ್ನೋ ಸಂಪೂರ್ಣ ಮಾಹಿತಿನ ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿದು ನೋಡೋಣ. ಮೊದಲನೇದಾಗಿ ನಾವು ಹನುಮಂತ ಅವರ ಬಗ್ಗೆ ನೋಡೋದಾದರೆ, ಅವರು ಈ ಸೀಸನ್ ಒಂದು ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ಎಂಟ್ರಿ ಕೊಟ್ಟರು ಅಂತ ಹೇಳ್ಬೋದು. ಒಬ್ಬ ಬೆಸ್ಟ್ ಕಂಟೆಸ್ಟೆಂಟ್ಸ್ ಆಗಿ ಮಾಡ್ತಾರೆ. ಅದೇ ರೀತಿ ತಾತ್ಕಾಲಿಕ ಅಂದರೆ ಹಂಗಾಮಿ ಒಂದು ಕ್ಯಾಪ್ಟನ್ಗೆ ಕೂಡ ಆ ವಾರ ಆಯ್ಕೆ ಆಗ್ತಾರೆ. ಅದಾದ ನಂತರ ನೋಡೋದಾದರೆ ನೆಕ್ಸ್ಟ್ ವಾರನೇ ಕ್ಯಾಪ್ಟನ್ ಕೂಡ ಆಗ್ತಾರೆ ಅಫಿಷಿಯಲ್ ಆಗಿ. ಇದು ಒಂದು ಸಾಧನೆ ಮಾಡಿದ್ರು ಅಂತ ಹೇಳ್ಬೋದು. ಮೊದಲನೇ ಕಿಚ್ಚನ ಚಪ್ಪಾಳೆನೂ ಕೂಡ ತಗೊಂಡ್ರು ಅಂತ ಹೇಳ್ಬೋದು. ಅದೇ ರೀತಿ ಸೀಸನ್ 11ರ ವಿನ್ನರ್ ಕೂಡ ಆಗ್ತಾರೆ ಅಂತ ಹೇಳ್ಬೋದು. ಹನುಮಂತ ಈ ಒಂದು 90 ದಿನದಲ್ಲಿ ಅವನು ದುಡಿದಷ್ಟು ದುಡ್ಡು ಎಷ್ಟಪ್ಪ ದುಡಿದಾನೆ ಅಂದರೆ ನೋಡಿದ್ರೆ, ನಿನ್ನೆ 50 ಲಕ್ಷದ ಪ್ರೈಸ್ ಮನಿನ ತಗೊಂಡಿದ್ದಾನೆ. ಅದೇ ರೀತಿ ಸುಮಾರು 15 ಲಕ್ಷ ಅಷ್ಟು ಗಿಫ್ಟ್ ವೋಚರ್ಸ್ ಅದೇ ರೀತಿ ಸುಮಾರು ಬಂದಿದೆ ಅಂತ ಹೇಳ್ಬೋದು. ಇದಲ್ಲದೆ ಬಿಗ್ ಬಾಸ್ ಮನೆಯಲ್ಲಿ ಇಷ್ಟು ದಿನಗಳ ಇದ್ದ ಕಾಲದ ಒಂದು ಸಂಭಾವನೆ ಅಂದರೆ ಡೈಲಿ ಇಷ್ಟು ಸಂಬಳ ಅಂತ ಇವರಿಗೆ ಕೊಡ್ತಾರೆ ಅಂತ ಹೇಳ್ಬೋದು. ಅದಕ್ಕೋಸ್ಕರ ನಿನ್ನೆ ಬಿಗ್ ಬಾಸ್ ವಿನ್ನರ್ ಆದಂಥ ಹನುಮಂತ ಟೋಟಲ್ ಆಗಿ ದುಡಿದಿದ್ದು ಬರೋಬ್ಬರಿ 75 ಲಕ್ಷ ಅಮೌಂಟ್ ಅಂತಲೇ ಹೇಳ್ಬೋದು. ಹನುಮಂತ ಅವರು ಒಂದು ಸರಿಗಮ ಪದಕ್ಕೆ ಸೀಸನ್ 15ರಲ್ಲಿ ಆಯ್ಕೆ ಆಗ್ತಾರೆ. ಅದಾದ ನಂತರ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸಲ್ಲೂ ಕೂಡ ಆಯ್ಕೆ ಆಗ್ತಾರೆ. ಸರಿಗಮ ಪದದಲ್ಲಿ ರನ್ನರ್ ಅಪ್ ಆಗಿ ಹೊರಹೊಮ್ಮತಾರೆ. ಅದೇ ರೀತಿ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸಲ್ಲಿ ಕೂಡ ಇವರು ಭಾಗವಹಿಸಿದ್ರು ಕೂಡ ಅಂತ ಹೇಳ್ಕೊಳ್ಳೋಷ್ಟು ಇದಾಗಲ್ಲ. ಆದರೆ ಜನವರಿ 26ನೇ ತಾರೀಕು ಇವರು ಬಿಗ್ ಬಾಸ್ ಜನವರಿ 26ನೇ ತಾರೀಕು ನಿನ್ನೆ ವಿನ್ನರ್ ಆಗಿ ಹೊರಹೊಮ್ಮತಾರೆ. ಇದು ಸೀಸನ್ 11ರ ವಿನ್ನರ್ ಆಗಿ ಕೂಡ ಹೊರಹೊಮ್ಮುತ್ತಾರೆ. 50 ಲಕ್ಷ ದುಡ್ಡನ್ನು ಕೂಡ ಗೆಲ್ತಾರೆ ಅಂತ ಹೇಳ್ಬೋದು. ಇದು ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ಇತಿಹಾಸ ಬರೆದ ಮೊದಲನೇ ಒಬ್ಬ ಕಂಟೆಸ್ಟೆಂಟ್ಸ್ ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ಇವರಿಗೆ ಫ್ಯಾನ್ ಫಾಲೋವರ್ಸ್ ಬಂತು. 5.5 ಕೋಟಿ ಓಟ್ಗಳನ್ನು ಕೂಡ ಹಾಕಿದ್ರು ಅಂತ ಹೇಳ್ಬೋದು. ಇದ್ರ ಮೂಲಕ ಹನುಮಂತ ಅವರು ಸಿಕ್ಕಾಪಟ್ಟೆ ಚೆನ್ನಾಗಿ ಆಡಿದ್ರು ಅಂತ ಹೇಳ್ಬೋದು. ಟೋಟಲ್ ಆಗಿ ಇವರಿಗೆ ಬಂದಂಥ ಓಟು 5,23,89,318 ಮತಗಳು ಬಿಡಿದ್ರು ಅಂತ ಹೇಳ್ಬೋದು. ಅದೇ ರೀತಿ ತ್ರಿವಿಕ್ರಮ್ಗಿಂತ 2 ಕೋಟಿ ವೋಟ್ ಡಿಫ್ರೆನ್ಸ್ ಇದೆ ಅಂತ ಹೇಳ್ಬೋದು. ಇದು ತುಂಬ ಖುಷಿ ವಿಚಾರ ಅವರ ಅಭಿಮಾನಿಗಳಿಗಾಗಲಿ, ಯಾವುದೇ ಒಬ್ಬ ಹಳ್ಳಿ ಹುಡುಗನೂ ಕೂಡ ತುಂಬ ಖುಷಿ ವಿಚಾರ ಅಂತ ಹೇಳ್ಬೋದು. ಟೋಟಲ್ ಆಗಿ ಹನುಮಂತ ಇದುವರೆಗೂ ಬಿಗ್ ಬಾಸ್ ಸೀಸನ್ ಮನೆಯಲ್ಲಿ ಗಳಿಸಿಷ್ಟು ದುಡ್ಡು ಟೋಟಲ್ ಆಗಿ 75 ಲಕ್ಷ ಅಮೌಂಟನ್ನು ಇದು ಮಾಡಿದ್ದಾರೆ. ಇದರಲ್ಲೂ ಕೂಡ ಟ್ಯಾಕ್ಸ್ ಕೂಡ ಕಟ್ಟಾಗುತ್ತೆ. ಅದು ಎಷ್ಟು ಕಟ್ಟಾಗಿ ಎಷ್ಟು ಬರುತ್ತಂತ ನಾವು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.